ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಸುರಥ ರಾಜನು ಮತ್ತು ಸಮಾಧಿ ವೈಶ್ಯನು ಸುಮೇಧಾ ಋಷಿಗಳ ಆಶ್ರಮಕ್ಕೆ ಹೋಗುವುದು ಹಾಗೂ ಸುಮೇಧಾ ಋಷಿಗಳು ದೇವಿಯ ಮಹಿಮೆಯನ್ನು ವರ್ಣಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳಿದನು, ಮುನಿಗಳೇ, ತಾವು ಭಗವತಿ ಜಗದಂಬೆಯ ಮಹಿಮೆಯ ಪ್ರಸಂಗವನ್ನು ಚೆನ್ನಾಗಿ ವರ್ಣಿಸಿದಿರಿ. ಕೃಪಾನಿಧೆ, ಮೂರು ಚರಿತ್ರೆಗಳನ್ನು ಪ್ರಯೋಗಿಸಿ ಮೊದಲಿಗೆ ಯಾರು ದೇವಿಯ ಆರಾಧನೆಯನ್ನು ಮಾಡಿದ್ದರು, ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸುವ ಈ ದೇವಿಯು ಪೂಜಿತಳಾಗಿ ಮೊದಲಿಗೆ ಯಾರ ಮೇಲೆ ಪ್ರಸನ್ನಳಾಗಿದ್ದಳು ಮತ್ತು ಯಾರಿಗೆ ಮಹಾಫಲಕ್ಕೆ ಭಾಗಿಯಾಗುವ ಅವಕಾಶ ಪ್ರಾಪ್ತವಾಗಿತ್ತು ಎಂಬುದನ್ನು ಈಗ ತಿಳಿಸಿರಿ. ಬ್ರಹ್ಮನ್ ಮಹಾನುಭಾವರೇ, ಜೊತೆಗೆ ಭಗವತಿಯ ಉಪಾಸನೆ, ಪೂಜೆ ಹಾಗೂ ಹೋಮದ ವಿಧಿಯನ್ನು ವರ್ಣಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಜನಮೇಜಯ ರಾಜನ ಮಾತನ್ನು ಕೇಳಿ ಸತ್ಯವತಿ ನಂದನ ವ್ಯಾಸರು ಸಂತೋಷಗೊಂಡು ಮಹಾಮಾಯೆಯ ಮಹಿಮೆಯ ಪ್ರಸಂಗವನ್ನು ರಾಜನಿಗೆ ತಿಳಿಸತೊಡಗಿದರು. ವ್ಯಾಸರು ಹೇಳಿದರು, ಪ್ರಾಚೀನ ಕಾಲದ ಸ್ವಾರೋಚಿಷ ಮನ್ವಂತರದಲ್ಲಿ ಸುರಥನೆಂಬ ರಾಜನಿದ್ದನು. ಅವನ ಸ್ವಭಾವ ಉದಾರವಾಗಿತ್ತು. ಪ್ರಜಾಪಾಲನೆಯಲ್ಲಿ ಅವನಿಗೆ ಅತಿ ತತ್ಪರತೆಯಿತ್ತು. ಅವನು ಸತ್ಯವಾದಿಯು, ಕರ್ಮನಿಷ್ಠನು, ಬ್ರಾಹ್ಮಣರ ಉಪಾಸಕನು, ಗುರುಭಕ್ತನು, ಸದಾ ತನ್ನ ಪತ್ನಿಯಲ್ಲೇ ಪ್ರೇಮವಿರಿಸುವವನು ಆಗಿದ್ದನು. ಆ ದಾನಶೀಲ ನರೇಶನಿಗೆ ಯಾರೊಂದಿಗೂ ವಿರೋಧವಿರಲಿಲ್ಲ. ಧನುರ್ವಿದ್ಯೆಯಲ್ಲಿ ಅವನು ಪಾರಂಗತನಾಗಿದ್ದನು. ಹೀಗೆ ರಾಜ್ಯದ ರಕ್ಷಣೆಯಲ್ಲಿ ತತ್ಪರನಾಗಿದ್ದ ಸುರಥ ರಾಜನೊಂದಿಗೆ ಕೆಲವು ಪರ್ವತವಾಸಿ ಮ್ಲೇಚ್ಛರ ಜೊತೆಗೆ ಯುದ್ಧವಾಯಿತು. ಆ ಮ್ಲೇಚ್ಛರು ವಿನಾಕಾರಣ ಶತ್ರುತ್ವವನ್ನು ಸಾಧಿಸುತ್ತಿದ್ದರು. ಅಭಿಮಾನ ಮದದಿಂದ ಕೂಡಿದ ಆ ಮ್ಲೇಚ್ಛರ ಚತುರಂಗ ಸೈನ್ಯದಿಂದ ಸುಸಜ್ಜಿತರಾಗಿ ಸುರಥನ ರಾಜ್ಯಕ್ಕೆ ಬಂದರು. ಆಗ ಆ ಭಯಂಕರ ಮ್ಲೇಚ್ಛರೊಂದಿಗೆ ಸುರಥನ ಭಯಾನಕ ಯುದ್ಧ ಪ್ರಾರಂಭವಾಯಿತು. ಮ್ಲೇಚ್ಛರು ನಿರ್ಬಲರಾಗಿದ್ದರು ಹಾಗೂ ಅವರಿಗಿಂತ ರಾಜನಲ್ಲಿ ಅದ್ಭುತ ಬಲವಿದ್ದರು. ದೈವವಶ ಸುರಥರಾಜನು ಯುದ್ಧದಲ್ಲಿ ಅವರಿಂದ ಸೋತು ಹೋದನು. ಉತ್ಸಾಹಹೀನನಾಗಿ ಅವನು ತನ್ನ ನಗರದ ದಾರಿ ಹಿಡಿದನು. ನಗರದಲ್ಲಿ ಸುರಥನ ದುರ್ಗವು ಅತ್ಯಂತ ಸುರಕ್ಷಿತವಾಗಿತ್ತು. ಅದರ ಸುತ್ತಲೂ ಕೋಟೆಗಳಿದ್ದವು. ಅಲ್ಲಿಗೆ ಹೋಗಿ ನೋಡಿದರೆ ಅವನ ಪ್ರಧಾನ ಸಹಯೋಗಿಗಳು ಶತ್ರುಪಕ್ಷದ ಅಧೀನರಾಗಿದ್ದರು. ಆ ಕೋಟೆಗಳಿಂದ ಸುರಕ್ಷಿತವಾದ ವಿಸ್ತೃತ ದುರ್ಗದಲ್ಲಿ ಉಳಿದು ಸಮಯವನ್ನು ಪ್ರತೀಕ್ಷೆ ಮಾಡುವುದೇ ಅಥವಾ ಯುದ್ಧ ಮಾಡುವುದೇ ಎಂದು ವಿಚಾರ ಮಾಡಿದನು. ಮಂತ್ರಿಗಳು ಶತ್ರುಪಕ್ಷದ ಸಮರ್ಥಕರಾಗಿರುವರು. ಆದ್ದರಿಂದ ಅವರಲ್ಲಿ ಚರ್ಚಿಸುವುದು ಅನುಚಿತವೇ ಆಗಿದೆ.
ಶತ್ರುವಿನ ಆಶ್ರಯದಲ್ಲಿ ಇರುವ ಈ ನನ್ನ ದುರಾಚಾರಿ ಮಂತ್ರಿಗಳೇ ಎಲ್ಲಾದರೂ ನನ್ನನ್ನು ಶತ್ರುಗಳಿಗೆ ಒಪ್ಪಿಸಿದರೆ ಆಗ ಏನು ಮಾಡುವುದು? ಈ ನೀಚ ಬುದ್ಧಿಯುಳ್ಳವರ ಕುರಿತು ಎಂದೂ ವಿಶ್ವಾಸವಿಡಬಾರದು. ಲೋಭಕ್ಕೆ ಅಧೀನರಾದ ಮನುಷ್ಯರಿಂದ ಏನು ತಾನೇ ಕೆಲಸ ನಡೆಯದು. ಲೋಭದಿಂದ ತುಂಬಿದ ಮಾನವನು ತಂದೆ, ಸಹೋದರ, ಮಿತ್ರ, ಸುಹೃತ್, ಬಾಂಧವರು, ಪೂಜನೀಯ ಗುರು, ಬ್ರಾಹ್ಮಣರು ಹೀಗೆ ಎಲ್ಲರನ್ನೂ ನಿರಂತರ ದ್ವೇಷಿಯಾಗುತ್ತಾನೆ. ಹೀಗೆ ಎಲ್ಲರಿಗೂ ನಿರಂತರ ದ್ವೇಷಿಯಾಗುತ್ತಾನೆ. ಈಗ ನನ್ನ ದುರಾಚಾರಿ ಮಂತ್ರಿಮಂಡಲವು ಶತ್ರುವಿನ ಆಶ್ರಯವನ್ನು ಪಡೆದಿದೆ. ಆದ್ದರಿಂದ ಈ ದುಷ್ಟರ ಕುರಿತು ನಾನು ಎಂದೂ ವಿಶ್ವಾಸವಿಡಬಾರದು. ಹೀಗೆ ಚೆನ್ನಾಗಿ ವಿಚಾರ ಮಾಡಿದ ಬಳಿಕ ರಾಜ ಸುರಥನು ಅತ್ಯಂತ ನಿರಾಶನಾಗಿ ಕುದುರೆಯನ್ನು ಹತ್ತಿ ಒಬ್ಬಂಟಿಗನಾಗಿ ನಗರದಿಂದ ಹೊರಬಿದ್ದನು. ಅವನೊಂದಿಗೆ ಒಬ್ಬನೂ ಸಹಾಯಕನಿರಲಿಲ್ಲ. ಅಲ್ಲಿಂದ ಅವನು ಗಹನವಾದ ಒಂದು ಕಾಡಿಗೆ ಹೊರಟು ಹೋದನು. ಮತ್ತೆ ಆ ಬುದ್ಧಿವಂತ ನರೇಶನು ಯೋಚಿಸಿದನು, ಈಗ ಎಲ್ಲಿಗೆ ಹೋಗಬೇಕು? ಇಲ್ಲಿಂದ 3 ಯೋಜನ ದೂರದಲ್ಲಿ ಸುಮೇಧ ಎಂಬ ಓರ್ವ ಮಹಾ ತಪಸ್ವಿ ಮುನಿಯ ಪವಿತ್ರ ಆಶ್ರಮವಿದೆ ಎಂಬುದು ಅವನಿಗೆ ಜ್ಞಾಪಕವಾಯಿತು. ಆದ್ದರಿಂದ ಅವನು ಅಲ್ಲಿಗೆ ನಡೆದನು. ನದಿ ತೀರದಲ್ಲಿ ಆ ಸುರಮ್ಯ ಸ್ಥಾನವಿತ್ತು. ಅನೇಕ ವೃಕ್ಷಗಳು ಆ ಆಶ್ರಮದ ಶೋಭೆಯನ್ನು ಹೆಚ್ಚಿಸಿದ್ದವು. ಅಲ್ಲಿ ಎಲ್ಲ ಪಶುಗಳು ವೈರವನ್ನು ಬಿಟ್ಟು ಸಂಚರಿಸುತ್ತಿದ್ದವು. ಕೋಗಿಲೆಗಳ ಮಧುರ ಕೂಜನ ಕೇಳಿಬರುತ್ತಿತ್ತು. ಅಧ್ಯಯನಶೀಲ ವಿದ್ಯಾರ್ಥಿಗಳ ಸ್ವರಗಳು ಪ್ರತಿಧ್ವನಿಸುತ್ತಿದ್ದವು. ನೂರಾರು ಮೃಗಗಳಿಂದ ಆ ಆಶ್ರಮವು ಸುಶೋಭಿತವಾಗಿತ್ತು. ಸುಂದರ ಹೂವುಗಳು ಮತ್ತು ಫಲಗಳು ತುಂಬಿದ ಅನೇಕ ವೃಕ್ಷಗಳಿಂದ ಆ ಸ್ಥಾನವು ತುಂಬಿ ತುಳುಕುತ್ತಿತ್ತು. ಆ ಆಶ್ರಮವು ಅಗ್ನಿಹೋತ್ರದ ಧೂಮದಿಂದ ಪ್ರಾಣಿಗಳಿಗೆ ಸದಾ ಸಂತೋಷಗೊಳಿಸುತ್ತಿತ್ತು. ನಿತ್ಯವೂ ತುಮುಲ ವೇದಧ್ವನಿಯಿಂದ ಅದು ಸ್ವರ್ಗಕ್ಕಿಂತಲೂ ಹೆಚ್ಚು ಸುಂದರವಾಗಿ ಕಂಡುಬರುತ್ತಿತ್ತು. ಆ ಆಶ್ರಮವನ್ನು ನೋಡಿ ಸುರಥ ರಾಜನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಅವನು ನಿರ್ಭಯನಾಗಿ ಮುನಿಯ ಆ ಆಶ್ರಮದಲ್ಲಿ ವಿಶ್ರಾಂತಿ ಪಡೆಯಲು ನಿಶ್ಚಯಿಸಿದನು. ಕುದುರೆಯನ್ನು ಒಂದು ಮರಕ್ಕೆ ಕಟ್ಟಿಹಾಕಿ ಅವನು ಆಶ್ರಮದೊಳಗೆ ಹೋದನು. ಅಲ್ಲಿ ತೇಗಿನ ಮರದ ನೆರಳಲ್ಲಿ ಮೃಗ ಚರ್ಮದ ಆಸನದಲ್ಲಿ ಸುಮೇಧಾ ಮುನಿಗಳು ವಿರಾಜಿಸುತ್ತಿದ್ದವರನ್ನು ನೋಡಿದನು. ಮುನಿಗಳು ಶಾಂತರಾಗಿ ವಿದ್ಯಾರ್ಥಿಗಳಿಗೆ ವೇದವನ್ನು ಕಲಿಸುತ್ತಿದ್ದರು. ತಪಸ್ಸಿನಿಂದ ಅವರ ಶರೀರವು ದುರ್ಬಲವಾಗಿತ್ತು. ಕ್ರೋಧ, ಲೋಭಾದಿ ದ್ವಂದ್ವ ಭಾವಗಳು ಅವರಲ್ಲಿ ಸರ್ವಥಾ ಇರಲಿಲ್ಲ. ಮನಸ್ಸಿನಲ್ಲಿ ಮತ್ಸರದ ನಿಶಾಂತ ಅಭಾವವಾಗಿತ್ತು. ಸತ್ಯವಾದಿ ಆ ಮುನಿಯು ಶಾಂತವಾಗಿ ನಿರಂತರ ಆತ್ಮಜ್ಞಾನವನ್ನು ಚಿಂತಿಸುತ್ತಿದ್ದರು. ಅವರನ್ನು ಕಂಡು ರಾಜನ ಮನಸ್ಸಿನಲ್ಲಿ ಅವರ ಕುರಿತು ಅಪಾರ ಶ್ರದ್ಧೆಯುಂಟಾಯಿತು. ಅವನು ಅವರ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಆಗ ಸುರಥನ ಕಣ್ಣುಗಳು ಸುರಥನ ಕಣ್ಣುಗಳಲ್ಲಿ ನೀರು ತುಂಬಿದ್ದವು. ಆಗ ಮುನಿಗಳು ಪದೇ ಪದೇ ಮೇಲೇಳಲು ಆಗ್ರಹಿಸಿ ನಿನಗೆ ಕಲ್ಯಾಣವಾಗಲಿ ಎಂದು ಅವನಲ್ಲಿ ಹೇಳಿದರು. ಮುನಿಗಳ ಸಂಕೇತ ಪಡೆದು ವಿದ್ಯಾರ್ಥಿಗಳು ರಾಜನಿಗೆ ಒಂದು ಆಸನವನ್ನು ನೀಡಿದರು. ಆದೇಶದಂತೆ ರಾಜನು ಎದ್ದು ಆಸೀನನಾದನು. ಮುನಿಗಳು ಅರ್ಘ್ಯ ಪಾದ್ಯಾದಿಗಳಿಂದ ಸುರಥ ರಾಜನನ್ನು ವಿಧಿವತ್ತಾಗಿ ಸ್ವಾಗತಿಸಿದರು. ತಾವು ಯಾರು? ಎಲ್ಲಿಂದ ಆಗಮಿಸಿರುವಿರಿ? ಏಕೆ ಇಷ್ಟು ಚಿಂತಿತರಾಗಿದ್ದೀರಿ? ಈಗ ನೀವು ಇಚ್ಛಾನುಸಾರವಾಗಿ ತಮ್ಮ ಮನೋಭಾವವನ್ನು ವ್ಯಕ್ತಪಡಿಸಿರಿ. ನೀವು ಯಾವ ಪ್ರಯೋಜನದಿಂದ ಇಲ್ಲಿಗೆ ಬಂದಿರುವಿರಿ? ಮನಸ್ಸಿನಲ್ಲಿ ಯಾವ ವಿಚಾರವಿದೆ? ಅವಶ್ಯವಾಗಿ ತಿಳಿಸಿರಿ. ನಿನ್ನ ಯಾವುದೇ ಅಸಾಧ್ಯ ಮನೋರಥವಿದ್ದರೂ ನಾನು ಅದನ್ನು ಪೂರ್ಣಗೊಳಿಸುವ ಪ್ರಯತ್ನ ಮಾಡುವೆನು. ರಾಜನು ಹೇಳಿದನು, ನಾನು ಸುರಥನೆಂಬ ರಾಜನಾಗಿದ್ದೇನೆ. ಶತ್ರುಗಳಿಂದ ನನ್ನ ಪರಾಜಯವಾಯಿತು. ಆದ್ದರಿಂದ ಅರಮನೆ, ಪತ್ನಿ, ರಾಜ್ಯ ಎಲ್ಲವನ್ನೂ ಬಿಟ್ಟು ನಾನು ಒಬ್ಬಂಟಿಗನಾಗಿ ನಿಮಗೆ ಶರಣು ಬಂದಿರುವೆನು. ಸ್ವಾಮಿ, ಈಗ ತಾವು ಅಪ್ಪಣೆ ಕೊಡಿಸಿದಂತೆ ಶ್ರದ್ಧೆಯಿಂದ ನಡೆಯಲು ನಾನು ಸಿದ್ಧನಾಗಿದ್ದೇನೆ. ಧರೆಯಲ್ಲಿ ನೀವಲ್ಲದೆ ಬೇರೆ ಯಾರೂ ರಕ್ಷಕರು ನನಗಿಲ್ಲ. ಮುನಿವರ್ಯರೇ, ಶರಣಾಗತರ ಮೇಲೆ ಕೃಪೆ ಮಾಡುವುದು ತಮ್ಮ ಸ್ವಭಾವವೇ ಆಗಿದೆ. ನಾನು ಶತ್ರುಗಳಿಂದ ಅತ್ಯಂತ ಭಯಗೊಂಡು ತಮ್ಮ ಬಳಿಗೆ ಬಂದಿರುವೆನು. ನನ್ನನ್ನು ಕಾಪಾಡುವ ಕೃಪೆ ಮಾಡಿರಿ. ಮುನಿಗಳು ಹೇಳಿದರು, ಮಹಾರಾಜನೇ, ನೀನು ನಿರ್ಭಯನಾಗಿ ಇಲ್ಲಿ ಇರು. ನಿನ್ನ ಅತ್ಯಂತ ಪರಾಕ್ರಮಿ ಶತ್ರುಗಳು ಎಂದಿಗೂ ಇಲ್ಲಿಗೆ ಬರಲಾರರು. ಇಂತಹ ತಪಸ್ಸಿನ ಪ್ರಭಾವವಿದೆ. ರಾಜೇಂದ್ರನೇ, ಇಲ್ಲಿ ಹಿಂಸೆಯ ನಿಷೇಧವಿದೆ. ಆದ್ದರಿಂದ ನೀನು ವನವಾಸಿ ಜೀವನ ಕಳೆಯಬೇಕು. ಹುಲ್ಲಿನ ಅಕ್ಕಿ, ಫಲ ಮತ್ತು ಮೂಲಗಳನ್ನು ತಿಂದು ನೀನು ಜೀವನ ನಿರ್ವಾಹ ಮಾಡಬೇಕು. ವ್ಯಾಸರು ಹೇಳಿದರು, ಸುಮೇಧ ಮುನಿಯ ಮಾತನ್ನು ಕೇಳಿ ಸುರಥ ರಾಜನ ಮನಸ್ಸಿನಿಂದ ಭಯವು ದೂರವಾಯಿತು. ಅವನು ಫಲಮೂಲಗಳನ್ನು ತಿಂದು ಬಹಳ ಪವಿತ್ರತೆಯಿಂದ ಅದೇ ಆಶ್ರಮದಲ್ಲಿ ಇರತೊಡಗಿದನು. ಒಮ್ಮೆ ರಾಜನು ಅದೇ ಆಶ್ರಮದ ಒಂದು ಮರದ ಕೆಳಗೆ ಕುಳಿತಿದ್ದನು. ಅವನ ಮನಸ್ಸಿನ ಮೇಲೆ ಚಿಂತೆಯ ಮೋಡಗಳು ಆವರಿಸಿದ್ದವು. ಚಿತ್ತವು ಮನೆಯ ಕಡೆಗೆ ಹೋಯಿತು. ಅವನು ಯೋಚಿಸುತ್ತಿದ್ದನು, ನಿರಂತರ ನೀಚ ಕರ್ಮ ಮಾಡುವ ಮ್ಲೇಚ್ಛ ಶತ್ರುಗಳು ನನ್ನ ರಾಜ್ಯವನ್ನು ಕಿತ್ತುಕೊಂಡರು. ಆ ನಿರ್ಲಜ್ಜರು ಬಹಳ ದುರಾಚಾರಿಗಳಾಗಿದ್ದಾರೆ. ಅವರ ವ್ಯವಹಾರದಿಂದ ಪ್ರಜೆಗೆ ಮಹಾ ಕಷ್ಟವಾಗುವ ಸಂಭವವಿದೆ. ಸಂಪೂರ್ಣ ಆನೆ ಕುದುರೆಗಳು ತಿಂಡಿ ಸಿಗದೆ ಶತ್ರುಗಳಿಂದ ಸತಾಯಿಸಿದ್ದರಿಂದ ಅತ್ಯಂತ ದುರ್ಬಲರಾಗಿರಬಹುದು. ಇದರಲ್ಲಿ ಸಂದೇಹವೇ ಇಲ್ಲ. ನಾನು ಸಾಕಿ ಸಲಹಿದ ನನ್ನ ಸೇವಕರ ಮೇಲೆ ಈಗ ಶತ್ರುಗಳ ಅಧಿಕಾರವಿದೆ.
ನಿಶ್ಚಯವಾಗಿಯೂ ಅವರೆಲ್ಲರೂ ಕಷ್ಟವನ್ನು ಅನುಭವಿಸುತ್ತಿರಬಹುದು. ಆ ಶತ್ರುಗಳು ಅಸೀಮ ದುರಾಚಾರಿಗಳಾಗಿದ್ದಾರೆ. ಅಪವ್ಯಯ ಮಾಡುವುದು ಅವರ ಸ್ವಭಾವವೇ ಆಗಿದೆ. ಅವರಿಂದ ನನ್ನ ಧನವು ಜೂಜುಕಟ್ಟೆಗೆ, ಹೆಂಡದಂಗಡಿಗೆ ಹೋಗುವುದು ನಿಶ್ಚಿತವಾಗಿದೆ. ಕೆಟ್ಟ ಬುದ್ಧಿಯುಳ್ಳ ಆ ಶತ್ರುಗಳು ವ್ಯಸನಕ್ಕೆ ಬಲಿಯಾಗಿ ನನ್ನ ಎಲ್ಲ ಕೋಶವನ್ನು ನಾಶ ಮಾಡಿಬಿಡುವರು. ಸುಪಾತ್ರರಿಗೆ ದಾನ ಕೊಡುವಂತಹ ಯೋಗ್ಯತೆಯಾದರೂ ಆ ಮ್ಲೇಚ್ಛರಿಗೆ ಇಲ್ಲವೇ ಇಲ್ಲ. ನನ್ನ ಮಂತ್ರಿಗಳು ಹಾಗೆಯೇ ಆಗಿ ಹೋಗಿರಬಹುದು. ಸುರಥ ಮಹಾರಾಜನು ಮರದ ಕೆಳಗೆ ಕುಳಿತುಕೊಂಡು ಹೀಗೆ ಚಿಂತಿಸುತ್ತಿರುವಾಗಲೇ ಯಾರೋ ಓರ್ವ ವೈಶ್ಯನು ಅಲ್ಲಿಗೆ ಬಂದನು. ಅವನ ಮನಸ್ಸಿನಲ್ಲಿಯೂ ಮಹಾನ್ ಕ್ಲೇಶವಿತ್ತು. ಆ ವೈಶ್ಯನ ಮೇಲೆ ರಾಜನ ದೃಷ್ಟಿ ಬಿತ್ತು. ಅವನು ಬಳಿಯಲ್ಲೇ ಬಂದು ಕುಳಿತನು. ಆಗ ಸುರಥ ರಾಜನು ಅವನಲ್ಲಿ ಕೇಳಿದನು, ನೀನು ಯಾರು? ಕಾಡಿನಲ್ಲಿ ಒಬ್ಬನೇ ಎಲ್ಲಿಂದ ಬಂದಿರುವೆ? ಮಹಾನುಭಾವನೆ, ನಿನ್ನ ಮನಸ್ಸಿನಲ್ಲಿ ಇಷ್ಟೊಂದು ದೀನತೆ ಏಕೆ ಆವರಿಸಿದೆ? ಶೋಕದಿಂದ ನಿನ್ನ ಶರೀರವು ದುರ್ಬಲವಾಗಿದೆ. ನಿಜವನ್ನು ತಿಳಿಸು. 7 ಹೆಜ್ಜೆಗಳು ಒಟ್ಟಿಗೆ ನಡೆದಾಗ ಮೈತ್ರಿಯು ಏರ್ಪಡುತ್ತದೆ. ವ್ಯಾಸರು ಹೇಳುತ್ತಾರೆ, ಮಹಾರಾಜ ಸುರಥನ ಮಾತನ್ನು ಕೇಳಿ ಆ ಆದರಣೀಯ ವೈಶ್ಯನು ತನ್ನ ವೃತ್ತಾಂತವನ್ನು ಹೇಳತೊಡಗಿದನು. ಈಗ ಅವನು ಶಾಂತ ಚಿತ್ತನಾಗಿ ಕುಳಿತಿದ್ದನು. ನನಗೆ ಒಳ್ಳೆಯ ಮಹಾತ್ಮ ಪುರುಷರು ಸಿಕ್ಕಿರುವರೆಂಬ ಮಾತು ಅವನಿಗೆ ಮನವರಿಕೆಯಾಯಿತು. ಆ ವೈಶ್ಯನು ಹೇಳಿದನು, ಮಿತ್ರನೇ, ವೈಶ್ಯ ಜಾತಿಯಲ್ಲಿ ನಾನು ಹುಟ್ಟಿರುವುದು. ಜನರು ನನ್ನನ್ನು ಸಮಾಧಿ ಎಂದು ಕರೆಯುತ್ತಾರೆ. ನನ್ನ ಬಳಿ ಹೇರಳ ಧನವಿತ್ತು. ಧರ್ಮದಲ್ಲಿ ನನಗೆ ಶ್ರದ್ಧೆಯಿದೆ. ನಾನು ಎಂದಿಗೂ ಸುಳ್ಳು ಹೇಳುವುದಿಲ್ಲ, ಯಾರಲ್ಲಿಯೂ ಈರ್ಷ್ಯೆ ಪಡುವುದಿಲ್ಲ. ಹೀಗಿದ್ದರೂ ನನ್ನ ಪುತ್ರರು ಪತ್ನಿ ಧನದ ಅತಿ ಲೋಭಿಗಳಾಗಿದ್ದಾರೆ. ಆ ದುಷ್ಟರು ನನ್ನನ್ನು ಕೃಪಣನೆಂದು ಬಗೆದು ಮನೆಯಿಂದ ಹೊರಹಾಕಿದರು. ತನ್ನವರು ಎಂದು ಹೇಳಿಸಿಕೊಳ್ಳುವ ವ್ಯಕ್ತಿಗಳು ತ್ಯಜಿಸಿದ್ದರಿಂದ ಬಹಳ ಕಷ್ಟದಿಂದ ತ್ಯಜಿಸಲಾಗುವ ಹೇರಳ ಸಂಪತ್ತನ್ನು ಬಿಟ್ಟು ನಾನು ಕಾಡಿಗೆ ಬಂದಿರುವೆನು. ಪ್ರಿಯನೇ, ತಾವು ಯಾರು? ನೋಡಿದರೆ ದೊಡ್ಡ ಭಾಗ್ಯಶಾಲಿಗಳಂತೆ ಕಂಡು ಬರುತ್ತೀರಿ. ಈಗ ನಿಮ್ಮ ವೃತ್ತಾಂತವನ್ನು ತಿಳಿಸುವ ಕೃಪೆ ಮಾಡಬೇಕು. ರಾಜನು ಹೇಳಿದನು, ನಾನು ಸುರಥನೆಂಬ ರಾಜನಾಗಿದ್ದೇನೆ. ಕಳ್ಳರು ನನಗೆ ಬಹಳ ಕಷ್ಟ ಕೊಟ್ಟರು. ಜೊತೆಗೆ ಮಂತ್ರಿಗಳು ನನಗೆ ಮೋಸ ಮಾಡಿದರು. ಆದ್ದರಿಂದ ರಾಜ್ಯಚ್ಯುತನಾಗಿ ನಾನು ಇಲ್ಲಿ ಸಮಯ ಕಳೆಯುತ್ತಿದ್ದೇನೆ. ವೈಶ್ಯವರ್ಯನೇ, ದೈವಯೋಗದಿಂದ ನೀನು ಮಿತ್ರನಾಗಿ ಇಲ್ಲಿಗೆ ನನ್ನ ಬಳಿಗೆ ಬಂದೆ. ಮಹಾಮತಿಯೇ, ಈ ವನದಲ್ಲಿ ಬಹಳ ಸುಂದರ ವೃಕ್ಷಗಳಿವೆ. ಈಗ ನಾವಿಬ್ಬರೂ ಎಲ್ಲಿ ಸುಖವಾಗಿ ಕಾಲ ಕಳೆಯಬಹುದು. ಚಿಂತೆಯನ್ನು ದೂರವಿಟ್ಟು ನೆಮ್ಮದಿಯಾಗಿರಿ. ಇಲ್ಲೇ ಇಚ್ಛಾನುಸಾರ ಆನಂದವನ್ನು ಅನುಭವಿಸುತ್ತಾ ನನ್ನೊಂದಿಗೆ ಇರು.
ವೈಶ್ಯನು ಹೇಳಿದನು, ನನ್ನ ಪರಿವಾರವು ಈಗ ಅಸಹಾಯವಾಗಿದೆ. ನಾನಿಲ್ಲದೆ ಅವರು ಬಹಳ ಕಷ್ಟಪಡುತ್ತಿರಬಹುದು. ದುಃಖ ಶೋಕದಿಂದ ಸಂತಪ್ತರಾಗಿ ಮಹಾ ಚಿಂತಿತರಾಗಿರಬಹುದು. ರಾಜನೇ, ನನ್ನ ಪತ್ನಿ ಮತ್ತು ಪುತ್ರರು ಶಾರೀರಿಕ ಸುಖವನ್ನು ಪಡೆಯುತ್ತಿದ್ದಾರೋ ಇಲ್ಲವೋ, ಈ ಚಿಂತೆಯಿಂದ ಆತುರವಾದ ನನ್ನ ಮನಸ್ಸು ಸದಾ ಅಶಾಂತವಾಗಿರುತ್ತದೆ. ನನ್ನ ಪುತ್ರರು, ಪತ್ನಿ, ಬಂಧು ಬಾಂಧವರು, ಮನೆ ಇವರನ್ನು ನಾನು ಎಂದು ನೋಡುವೆನು? ಮನೆಯ ಚಿಂತೆಯಲ್ಲಿ ಅತ್ಯಂತ ವ್ಯಾಕುಲವಾದ ನನ್ನ ಮನಸ್ಸು ಯಾವ ರೀತಿಯಿಂದಲೂ ಸ್ವಸ್ಥವಾಗಿರುವುದಿಲ್ಲ. ಸುರಥರಾಜನು ಹೇಳಿದನು, ಮಹಾಮತೆ, ದುರಾಚಾರಿಗಳು ಪ್ರಚಂಡ ಮೂರ್ಖರು ಆದ ಪುತ್ರರು ನಿನ್ನನ್ನು ಮನೆಯಿಂದ ಹೊರಗಟ್ಟಿರುವಾಗ ಅವರನ್ನು ನೋಡಿ ಈಗ ನಿನಗೆ ಯಾವ ಸುಖ ಸಿಗಬಹುದು? ದುಃಖವನ್ನು ಕೊಡುವ ಮಿತ್ರರಿಂದ ಮಿತ್ರರಿಗಿಂತಲೂ ಶತ್ರುಗಳೇ ಉತ್ತಮರೆಂದು ತಿಳಿಯಲಾಗುತ್ತದೆ. ಆದ್ದರಿಂದ ಮನಸ್ಸನ್ನು ಸ್ಥಿರಗೊಳಿಸಿ ನೀನು ನನ್ನೊಂದಿಗೆ ಆನಂದವಾಗಿರು. ವೈಶ್ಯನು ಹೇಳುತ್ತಾನೆ, ರಾಜನೇ, ಅಸೀಮ ದುಃಖದಿಂದ ನೊಂದ ನನ್ನ ಮನಸ್ಸು ಯಾವ ವಿಧದಿಂದಲೂ ಸ್ಥಿರವಾಗುತ್ತಿಲ್ಲ. ಏಕೆಂದರೆ ದುರಾಚಾರಿಗಳು ಕೂಡ ಬಹಳ ಕಷ್ಟದಿಂದ ತ್ಯಾಗ ಮಾಡುವ ಆ ಕುಟುಂಬದ ಚಿಂತೆಯು ನನ್ನನ್ನು ಸತಾಯಿಸುತ್ತಿದೆ. ರಾಜನು ಹೇಳಿದನು, ರಾಜ್ಯದ ಸಂಬಂಧಿ ದುಃಖದಿಂದ ನಾನು ದುಃಖಿತನಾಗಿದ್ದೇನೆ. ಈ ಮುನಿಗಳು ಬಹಳ ಶಾಂತ ಸ್ವರೂಪರಾಗಿದ್ದಾರೆ. ಈಗ ನಾವಿಬ್ಬರು ಇವರಲ್ಲಿ ಶೋಕನಾಶದ ಔಷಧಿಯನ್ನು ಕೇಳುವ. ವ್ಯಾಸರು ಹೇಳಿದರು, ಹೀಗೆ ವಿಚಾರ ಮಾಡಿ ಸುರಥ ರಾಜ ಮತ್ತು ಸಮಾಧಿ ವೈಶ್ಯ ಇಬ್ಬರು ಅತ್ಯಂತ ನಮ್ರರಾಗಿ ಶೋಕದ ಕಾರಣವನ್ನು ಕೇಳಲು ಸುಮೇಧ ಮುನಿಗಳ ಬಳಿಗೆ ಹೋದರು. ಆಗ ಆ ಪರಮಾದರಣೀಯ ಋಷಿಗಳು ಆಸನದಲ್ಲಿ ಶಾಂತವಾಗಿ ಕುಳಿತಿದ್ದರು. ರಾಜನು ಎದುರಿಗೆ ಹೋಗಿ ತಲೆ ತಗ್ಗಿಸಿ ಶಾಂತವಾಗಿ ಕುಳಿತು ಹೇಳತೊಡಗಿದನು. ಮುನಿವರಿಯರೇ, ಈಗ ತಾನೇ ಈ ವೈಶ್ಯನೊಂದಿಗೆ ನನಗೆ ಮೈತ್ರಿ ಉಂಟಾಯಿತು. ಪತ್ನಿ ಪುತ್ರರು ಇವರನ್ನು ಮನೆಯಿಂದ ಹೊರಹಾಕಿರುವರು. ದೈವ ಸಂಯೋಗದಿಂದ ನನಗೆ ಇವರ ಭೇಟಿಯಾಯಿತು. ಕುಟುಂಬದಿಂದ ಅಗಲಿದ ಕಾರಣ ಇವರ ಮನಸ್ಸಿನಲ್ಲಿ ಅಪಾರ ದುಃಖವಾಗುತ್ತಿದೆ. ಇವರಿಗೆ ಯಾವ ರೀತಿಯಿಂದಲೂ ಶಾಂತಿ ಸಿಗುತ್ತಿಲ್ಲ. ಈಗ ನನ್ನ ಸ್ಥಿತಿಯು ಹೀಗೆಯೇ ಆಗಿದೆ. ಮಹಾತ್ಮರೇ, ರಾಜ್ಯವು ನನ್ನ ಕೈಯಲ್ಲಿಲ್ಲ. ನಾನು ದುಃಖದಿಂದ ಶೋಕಾತುರನಾಗಿರುವೆನು. ವ್ಯರ್ಥವಾದ ಚಿಂತೆಯು ನನ್ನ ಹೃದಯದಿಂದ ಹೊರಗೆ ಹೋಗುವುದಿಲ್ಲ. ಈಗ ನನ್ನ ಕುದುರೆಗಳು ದುರ್ಬಲರಾಗಿರಬಹುದು. ಆನೆಗಳ ಮೇಲೆ ಶತ್ರುಗಳ ಅಧಿಕಾರವಿರಬಹುದು. ನಾನಿಲ್ಲದೆ ಸೇವಕರು ಕಷ್ಟದಿಂದ ಸಮಯ ಕಳೆಯುತ್ತಿರಬಹುದು. ಕ್ಷಣ ಮಾತ್ರದಲ್ಲಿ ಶತ್ರುಗಳಿಂದ ನನ್ನ ರಾಜ್ಯ ಕೋಶ ಭಂಡಾರ ನಷ್ಟ ಭ್ರಷ್ಟವಾಗಿ ಹೋದೀತು ಎಂದು ಯೋಚಿಸುತ್ತಾ ಇದ್ದೇನೆ.
ಇಂತಹ ಚಿಂತೆಯಿಂದ ನನಗೆ ರಾತ್ರಿ ನಿದ್ದೆ ಬರುತ್ತಿಲ್ಲ. ಈ ಜಗತ್ತು ಸ್ವಪ್ನದಂತೆ ಮಿಥ್ಯೆಯಾಗಿದೆ ಎಂದು ನಾನು ತಿಳಿಯುತ್ತೇನೆ. ಈ ವಿಷಯದಲ್ಲಿ ಪೂರ್ಣ ಅರಿವು ಇದ್ದರೂ ನಿರಂತರ ಸಂಸಾರದಲ್ಲಿ ಅಲೆಯುತ್ತಿರುವ ನನ್ನ ಮನಸ್ಸು ಸ್ಥಿರವಾಗಲೊಲ್ಲದು. ನಾನು ಯಾರು? ಕುದುರೆಗಳು ಏನು? ಆನೆಗಳು ಏನು? ಈ ಬಂಧು ಬಾಂಧವರು ಯಾರು? ಪುತ್ರರು ಯಾರು? ಮಿತ್ರರು ಯಾರು? ಇವರ ದುಃಖವು ನನ್ನ ಹೃದಯವನ್ನು ಸುಡುತ್ತಿದೆ. ಇದು ಖಂಡಿತವಾದ ಭ್ರಮೆಯಾಗಿದೆ ಎಂಬುದನ್ನು ನಾನು ಬಲ್ಲೆನು. ಹೀಗಿದ್ದರೂ ನನ್ನ ಮನಸ್ಸಿನಲ್ಲಿರುವ ಮೋಹ ದೂರವಾಗುವುದಿಲ್ಲ. ಇದರಲ್ಲಿ ಇಂತಹ ಕಾರಣ ಯಾವುದಿದೆ? ಸ್ವಾಮಿಗಳೇ, ನಿಮಗೆ ಎಲ್ಲವೂ ಅರಿವಿದೆ. ಸಮಸ್ತ ಸಂದೇಹಗಳನ್ನು ನಿವಾರಿಸುವ ಯೋಗ್ಯತೆ ನಿಮ್ಮಲ್ಲಿದೆ. ದಯಾನಿಧೆ, ಈಗ ನನ್ನ ಮತ್ತು ಈ ವೈಶ್ಯನ ಮೋಹದ ಕಾರಣವನ್ನು ತಿಳಿಸುವ ಕೃಪೆ ಮಾಡಬೇಕು. ವ್ಯಾಸರು ಹೇಳಿದರು, ಹೀಗೆ ಸುರಥ ರಾಜನು ಕೇಳಿದಾಗ ಸುಮೇಧ ಶ್ರೇಷ್ಠ ಮುನಿಗಳು ಅವನಿಗೆ ಶೋಕ ಮತ್ತು ಮೋಹವನ್ನು ವಿನಾಶ ಮಾಡುವ ಉತ್ತಮ ಜ್ಞಾನವನ್ನು ಉಪದೇಶಿಸಲು ಪ್ರಾರಂಭಿಸಿದರು. ಋಷಿಗಳು ಹೇಳಿದರು, ರಾಜನೇ, ಬಂಧ ಮತ್ತು ಮೋಕ್ಷದ ಕಾರಣವನ್ನು ನಾನು ಹೇಳುವೆನು, ಕೇಳು. ಪ್ರಪಂಚದ ಎಲ್ಲ ಪ್ರಾಣಿಗಳನ್ನು ಮೋಹದಲ್ಲಿ ಕೆಡಕುವವಳು ಮಹಾಮಾಯೆಯಾಗಿದ್ದಾಳೆ ಎಂಬುದು ಪ್ರಸಿದ್ಧವಾಗಿದೆ. ಸಮಸ್ತ ದೇವತೆಗಳು, ಮನುಷ್ಯ, ಗಂಧರ್ವ, ನಾಗ, ರಾಕ್ಷಸ, ವೃಕ್ಷ, ಲತೆ, ಪಶು, ಮೃಗ, ಪಕ್ಷಿ, ಹೀಗೆ ಇವರೆಲ್ಲರೂ ಮಾಯೆಗೆ ಅಧೀನರಾಗಿದ್ದಾರೆ. ಆ ಮಹಾಮಾಯೆಯ ಪ್ರಭಾವದಿಂದ ಪ್ರಾಣಿಗಳು ಮೋಹದಲ್ಲಿ ಸಿಕ್ಕಿ ಹಾಕಿಕೊಳ್ಳುವರು. ಮಾನವೀ ಸೃಷ್ಟಿಯಲ್ಲಿ ಓರ್ವ ಕ್ಷತ್ರಿಯನಲ್ಲಿ ನೀನು ಹುಟ್ಟಿರುವೆ. ನಿನ್ನಲ್ಲಿ ರಜೋಗುಣದ ವಿಶೇಷತೆಯನ್ನು ತಿಳಿಯಲಾಗುತ್ತದೆ. ದೊಡ್ಡ ದೊಡ್ಡ ಜ್ಞಾನಿಗಳ ಚಿತ್ತವನ್ನು ಕೂಡ ಈ ಮಾಯೆ ಸದಾ ಮೋಹಗೊಳಿಸುತ್ತಿರುವಳು. ಇದಾದ ಬಳಿಕ ಋಷಿಗಳು ಭಗವತಿ ಮಹಾಮಾಯೆಯ ಶಕ್ತಿ, ಮಹಿಮೆ ಹಾಗೂ ಗುಣಾವಲಿಯನ್ನು ವರ್ಣಿಸಿದರು. ಸುರಥರಾಜನು ಕೇಳಿದನು, ಪೂಜ್ಯರೇ, ಈಗ ತಾವು ಆ ಭಗವತಿ ಮಹಾಮಾಯೆಯ ಸ್ವರೂಪ ಮತ್ತು ಉತ್ತಮ ಬಲವನ್ನು ತಿಳಿಸುವ ಕೃಪೆ ಮಾಡಿರಿ. ಜೊತೆಗೆ ಆಕೆಯ ಪ್ರಾಕಟ್ಯದ ಕಾರಣ ಹಾಗೂ ಅವಳು ಎಲ್ಲಿ ಆಗಮಿಸುವಳು ಆ ಸ್ಥಾನದ ಪರಿಚಯವನ್ನು ಮಾಡಿಸಿರಿ. ಸುಮೇಧ ಋಷಿಗಳು ಹೇಳಿದರು, ರಾಜನೇ, ಈ ಭಗವತಿ ಮಹಾಮಾಯೆಯು ಅನಾದಿಯಾಗಿರುವಳು. ಆದ್ದರಿಂದ ಎಂದೂ ಆಕೆಯ ಉತ್ಪತ್ತಿ ಆಗುವುದಿಲ್ಲ. ಸರ್ವೋಪರಿ ವಿರಾಜಮಾನಳಾಗಿರುವ ಈ ದೇವಿಯು ನಿತ್ಯ ಸ್ವರೂಪಿಣಿಯಾಗಿರುವಳು. ಕಾರಣಗಳಿಗೂ ಈಕೆ ಕಾರಣಳಾಗಿದ್ದಾಳೆ. ರಾಜ, ಈ ಶಕ್ತಿಮಯಿ ದೇವಿಯ ಸರ್ವಾತ್ಮ ರೂಪದಿಂದ ಸಮಸ್ತ ಪ್ರಾಣಿಗಳ ಒಳಗೆ ವಿರಾಜಿಸುತ್ತಿರುವಳು. ಅಂತಃಕರಣದಿಂದ ಈಕೆಯು ತೊಲಗಿದರೆ ಪ್ರಾಣಿಯು ಹೆಣದಂತೆ ಆಗುವುದು. ಏಕೆಂದರೆ ಸಮಸ್ತ ದೇಹಧಾರಿಗಳಲ್ಲಿ ಇರುವ ಚಿತ್ ಶಕ್ತಿಯು ಇವಳದೇ ರೂಪವಾಗಿದೆ.
ಈಕೆಯ ಪ್ರಾಕಟ್ಯ ಮತ್ತು ಅಂತರ್ಧಾನದಲ್ಲಿ ದೇವತೆಗಳ ಕಾರ್ಯವೇ ನಿಮಿತ್ತವಾಗಿರುತ್ತದೆ. ರಾಜನೇ, ದೇವತೆಗಳು ಹಾಗೂ ಮನುಷ್ಯರು ಇವಳನ್ನು ಸ್ತುತಿಸಿದಾಗ ಸಮಸ್ತ ಪ್ರಾಣಿಗಳ ದುಃಖವನ್ನು ದೂರಗೊಳಿಸಲಿಕ್ಕಾಗಿ ಈ ಭಗವತಿ ಜಗದಂಬೆಯು ಅನೇಕ ಪ್ರಕಾರದ ರೂಪಗಳನ್ನು ಧರಿಸಿ ಬಗೆ ಬಗೆಯ ಶಕ್ತಿಯರಿಂದ ಕೂಡಿಕೊಂಡು ಕಾರ್ಯವನ್ನು ನೆರವೇರಿಸಲಿಕ್ಕಾಗಿ ಸ್ವೇಚ್ಛೆಯಿಂದ ಪ್ರಕಟಳಾಗುತ್ತಾಳೆ. ಭೂಪಾಲನೆ, ಇತರ ಸಮಸ್ತ ದೇವತೆಗಳಂತೆ ಇವಳ ಮೇಲೆ ದೈವದ ಪ್ರಭಾವ ಬೀಳಲಾರದು. ಈಕೆಯು ಪೂರ್ಣ ಸ್ವತಂತ್ರಳಾಗಿದ್ದಾಳೆ. ಪುರುಷಾರ್ಥದ ವ್ಯವಸ್ಥೆಯನ್ನು ಮಾಡುವ ಈ ದೇವಿಯು ನಿತ್ಯ ಸ್ವರೂಪಳಾಗಿದ್ದಾಳೆ. ಇವಳ ಬಳಿಗೆ ಬರಲು ಕಾಲಕ್ಕೂ ಸಾಹಸ ಸಾಲದು. ಈ ಇಡೀ ಜಗತ್ತು ದೃಶ್ಯವಾಗಿದೆ. ಬ್ರಹ್ಮಾದಿಗಳು ಅದರ ಕರ್ತೃರಾಗಿರದೆ ಕೇವಲ ದರ್ಶಕರಾಗಿದ್ದಾರೆ. ಆ ಸದಸದಾತ್ಮಿಕ ಭಗವತಿಯ ಮೇಲೆಯೇ ಈ ದೃಶ್ಯಾತ್ಮಕ ಜಗತ್ತಿನ ರಚನೆಯ ಭಾರವಿದೆ. ಮನೋರಂಜನೆಗಾಗಿ ಬ್ರಹ್ಮಾಂಡವನ್ನು ನಿರ್ಮಿಸಿ ಅದರಲ್ಲಿ ಇವಳು ಬ್ರಹ್ಮದೇವರನ್ನು ಪುರುಷ ರೂಪದಿಂದ ಸ್ಥಾಪಿತಗೊಳಿಸುವಳು. ಬ್ರಹ್ಮನು ಅವಧಿಯವರೆಗೆ ರಂಗಸ್ಥಳದಲ್ಲಿ ಇರುತ್ತಾನೆ. ಮತ್ತೆ ಬೇಗನೆ ಸಂಹಾರ ಲೀಲೆಯು ನಡೆದು ಹೋಗುತ್ತದೆ. ಇವೆಲ್ಲ ಕಾರ್ಯಗಳ ಕರ್ತ ಭರ್ತ ಭಗವತಿ ಜಗದಂಬೆಯೇ ಆಗಿದ್ದಾಳೆ. ಈಕೆಯ ಕೃಪೆಯಿಂದ ಬ್ರಹ್ಮ, ವಿಷ್ಣು, ಶಂಕರ ಇವರಿಗೆ ಶಕ್ತಿಯರು ದೊರೆಯುತ್ತಾರೆ. ಅವರನ್ನು ಸಾವಿತ್ರಿ, ಲಕ್ಷ್ಮಿ, ಗಿರಿಜಾ ಎಂದು ಹೇಳುತ್ತಾರೆ. ಆದ್ದರಿಂದ ಬ್ರಹ್ಮಾದಿ ಮಹಾನುಭಾವರು ದೇವೇಶ್ವರ ಎಂಬ ಉಪಾಧಿ ಪಡೆದಿದ್ದರು ಈ ಭಗವತಿಯನ್ನು ಸಂತೋಷದಿಂದ ಧ್ಯಾನ ಪೂಜೆ ಮಾಡುತ್ತಾ ಇರುತ್ತಾರೆ. ಸೃಷ್ಟಿ ಸ್ಥಿತಿ ವಿನಾಶ ಮಾಡುವವಳು ಭಗವತಿ ಜಗದಂಬೆಯೇ ಆಗಿದ್ದಾಳೆ. ಎಲ್ಲವೂ ಇವಳ ಅಧೀನವೇ ಆಗಿದೆ. ರಾಜನೇ, ಭಗವತಿ ಜಗದಂಬೆಯ ಈ ಉತ್ತಮ ಮಹಾತ್ಮ್ಯವನ್ನು ನಾನು ನನ್ನ ಬುದ್ಧಿಗನುಸಾರವಾಗಿ ನಿನಗೆ ತಿಳಿಸಿದೆ. ಆಕೆಯ ಚರಿತ್ರದ ಪಾರವನ್ನು ಪಡೆಯುವುದು ನನಗೆ ಅಸಂಭವವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.